ಸರ್.
ಓಕೆ, ಹೇಳಿ ಸರ್.
ಹಾಂ ಸರ್. ಸರ್, ಇವಾಗ ನಾನು ಇದೊಂದು ಇದು ಯೆಲ್ಲೋ ಡಾಟ್ ಹಾಕೊಂಡೆ ಸರ್.
ಹ್ಮ್.
ಈಗ ನಾನು ಸ್ವಲ್ಪ ಗ- ಇದ್ರದ್ದು ಗಮನ ಒಂಚೂರು ಇದಿತ್ತು.
ಹ್ಮ್.
ಈಗ ಅದು ಸ್ವಲ್ಪ ಕ್ಲಿಯರ್ ಆಗ್ತಾ ಆಗ್ತಾ ಇರೋಂಗೆ ಅನ್ಸ್ತಾ ಇದೆ ಸರ್. ಪೇನ್ ಇತ್ತು ಸ್ವಲ್ಪ, ಒಂಚೂರು ಚೂರು ಜುಜು ಅಂತ, ಅದು ಕಡಿಮೆ ಆಗಿದೆ ಸರ್ ಈಗ.
ಹ್ಮ್ ಕಡಿಮೆ.
ಒಂದು ಆ, ಆಗಿದೆ ಸರ್, ಒಂದು ಇಪ್ಪತ್ತು ನಿಮಿಷ ಆಯ್ತು, ಹದಿನೆಂಟು ನಿಮಿಷ ಆಯ್ತು, ಸ್ವಲ್ಪ ಪರವಾಗಿಲ್ಲ ಸರ್ ಅದು.
ಬೆಟರ್. ಇನ್ನೊಂದು ಅರ್ಧ, ಇನ್ನೊಂದು ಹತ್ತು ನಿಮಿಷ ಆದ್ಮೇಲೆ ಅಳಿಸ್ಬಿಡಿ. ಇದನ್ನ ತ್ರೀ ಟು Four days continue ಮಾಡಿ.
ಹಾ sir.
ನಿಮ್ಗೆ ವಿತ್ ಇನ್ ಫೋರ್ ಡೇಸ್ ಅಲ್ಲಿ ನೋವು ಇರಲ್ಲ, ಜುಮ್ ಜುಮು ಅನ್ನಲ್ಲ.
ಓಕೆ ಸರ್. ಸರ್, ಆಮೇಲೆ ಇನ್ನೊಂದು ಕ್ವಶನ್ ಇತ್ತು, ಕೇಳ್ಬೋದಾ ಸರ್?
ಹೇಳಿ.
ನಿನ್ನೆ ಒಂದು ನನ್ನ ಮಗನ ಬಗ್ಗೆ ಒಂದು ಫಿಫ್ಟೀನ್ ಸಿಕ್ಸ್ ನೈನ್ಟೀನ್ ನೈನ್ಟಿ ಒಂದು ಕೇಳ್ಬೇಕಾಗಿತ್ತು ಸರ್.
ಒಂದ್ ನಿಮಿಷ ಹೇಳಿ.
ಹಾ sir, six nineteen ninety sir.
fifteen Okay, ಆರು ಆರು ಒಂದು ಹನ್ನೆರಡು ಹದಿಮೂರು ನಾಲ್ಕು.
Total four ಬರುತ್ತೆ ಸರ್.
ಹೇಳಿ ಸರ್, ಏನ್ ಬೇಕಾಗಿತ್ತು?
ಅದೇ ಅವನು ಈಗ ಒಂದು ಕಡೆ ಕೆಲಸ ಮಾಡ್ತಾ ಇದ್ದಾನೆ. He want to become change sir.
hmm.
ಸ್ವಲ್ಪ ಬೇರೆ ಕಡೆ ಬರ್ಬೇಕು ಅಂತ ಅನ್ಕೊಳ್ತಾ ಇದ್ದಾನೆ.
ಯೋ
ಅಲ್ಲಿ ಪ್ರಾಜೆಕ್ಟ್ ಅಲ್ಲಿ ಅವನೊಬ್ನೇ ಜಾಸ್ತಿ ಬರ್ಡನ್ ಇದೆ ಸರ್. ಎರಡ್ ಮೂರ್ ಕಡೆ ಕೆಲಸ ಮಾಡ್ತಾ ಇದ್ದಾನೆ. ನಮಗೂ ಅವನು ಹೇಳ್ತಾ ಇದ್ರೆ ಒಂಥರ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಬದಲಾವಣೆ ಮಾಡಕ್ ಏನಾದ್ರು ಒಳ್ಳೆ ಅವಕಾಶ ಇದೆಯಾ ಏನು ಅಂತ ಸರ್.
ನೋಡ್ತೀನಿ ಸರ್, ಅಂಟ್ಕೊಂಡ್ಬಿಟ್ಟಿದ್ದಾನೆ.
ಹಾಂ sir.
Number seven red two weeks ಮಾಡಿ ಸರ್.
ಹಾ, okay sir, okay sir, ಮಾಡ್ತೀನಿ.
Number okay number seven red two weeks, number two dark blue one week.
Number seven two weeks. ಹಾ ಸರಿ sir, okay sir, thank you sir.
Thank you.
ಹಾಂ ಸರ್, ನ್ಯೂಮರಾಲಜಿ ಬುಕ್ ಅವೈಲಬಿಲಿಟಿ ಇದೆಯಾ ಸರ್ ಈಗ ಕ್ಲಿನಿಕಲ್ ಸಿಗ್ತಾ ಇದೆ ಸರ್?
ನಾಳೆ ಬರುತ್ತೆ. ನೀವು ನೀವು ಕ್ಲಾಸ್ ಅಟೆಂಡ್ ಆಗಿದ್ರೆ ಡೈರೆಕ್ಟ್ ಆಗಿ ಮನೆಗೆ ಬರುತ್ತೆ.
ಹಾಂ ಹಾಂ ಸರಿ ಸರ್. ಇಲ್ಲ, ನಾನು ಕ್ಲಾಸ್ ಅಟೆಂಡ್ ಆಗ್ತಾ ಇದ್ದೀನಿ ಸರ್, ಅದು ಆಗ್ತಾ ಇದ್ದೀನಿ, ಟಿ ಎಮ್ ಅಲ್ಲಿ ಇದ್ದೀನಿ.
ಆಗ್ತಾ ಇದ್ರಲ್ವಾ? ಸೊ ನಿಮ್ಗೆ ನಾಳೆ ಸಂಡೇಗೆ ಕ್ಲಿನಿಕಲ್ ಸಿಗುತ್ತೆ.
ಕಲರ್ ನ್ಯೂಮರಾಲಜಿ ಇದೆ ಸರ್.
ಸೋಮವಾರದಿಂದ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಕಲರ್ ನ್ಯೂಮರಾಲಜಿ ನೀವು ಅಟೆಂಡ್ ಆಗಿದ್ರು, ಹಾ ನೀವು just just wait for three four days, delivery start ಆಗುತ್ತೆ, ನಿಮ್ಮ ಮನೆಗೆ ತಲುಪುತ್ತೆ.
ಹಾ ಇದೆ ಸರ್, ಇದು ಆಗಿದ್ದೀನಿ sir, ಆಗಿದೆ.
ಇನ್ನು ಯಾರಾದ್ರೂ ಕಲರ್ ನ್ಯೂಮರಾಲಜಿ ಜಾಯಿನ್ ಆಗಿಲ್ಲ,
ಓಕೆ ಸರ್. ಸರ್, ನಾನು ಸುಮಾರು ಜನ ಕೇಳಿದ್ದೀನಿ ಸರ್, ಒಂದು ನಾಲ್ಕೈದು ಜನ ಎನ್ರೋಲ್ ಆಗಿದ್ದಾರೆ ಸರ್ ಅದು.
ಅಲ್ಲೇ sir, thank you, thank you, ನಮಸ್ಕಾರ.
Thank you sir, ನಮಸ್ತೆ sir. Thank you for unmuting me. I have got a very good opportunity sir. Thank you, thank you.
Thank you very much. So ಇವಾಗೊಂದು offer ಇದೆ. ತುಂಬಾ ಜನ ಕಲರ್ ಥೆರಪಿ ಹೊಸ ಬುಕ್ ತಗೋಬೇಕು ಅನ್ಕೊಡ್ತಿದ್ರಲ್ವಾ? ಸೊ ಕಲರ್ ಥೆರಪಿ ಹೊಸ ಬುಕ್ಕು ಮತ್ತೆ ಕಲರ್ ನ್ಯೂಮರಾಲಜಿ ಎರಡು ಒಟ್ಟಿಗೆ ಬುಕ್ ಮಾಡೋದ್ರಿಂದ ನಿಮಗೆ twenty percent twenty five percent offer ಇದೆ. ಸೊ ಈ ಥರ ಆಫರ್ ಬಂದಾಗ ತೊಗೊಂಬಿಡಿ, ಸೊ that ನಿಮ್ಗೊಂದು thousand rupees eight hundred rupees save ಆಗುತ್ತೆ, ಸರಿನಾ? Auricular therapy, colour therapy, colour numerology ಮತ್ತು ಇವನ್ ಮರ್ಮ ಥೆರಪಿ ಮತ್ತು ಪೆಂಡುಲಮ್ ಬುಕ್ಕು ಇದೆ. ಬಟ್ ಯಾವ್ದಾದ್ರು ಎನಿ ಟೂ ಬುಕ್ಸ್ ತಗೊಂಡ್ರೆ twenty percent off, any three books ತಗೊಂಡ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಸೊ ಇದು ಶಿವರಾತ್ರಿ ಮುಗಿಯೋವರೆಗೂ ಇರುತ್ತೆ, another ten days fifteen days ಇರುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇರೋರು ಇಲ್ಲ ನೀವು ಯಾರಿಗಾದ್ರೂ ಸಜೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಅವರಿಗೆಲ್ಲ ಸಜೆಸ್ಟ್ ಮಾಡಿ, ಸೊ that ಅವರು ಪರ್ಚೇಸ್ ಮಾಡ್ಬೋದು. Okay, thank you. Yes Jwala, ನಮಸ್ಕಾರ ಮೇಡಮ್. ಶಾಪಲ್ಲಿ ಕುತ್ಕೊಂಡೆ ಕೇಳ್ತಾ ಇದ್ದೀರಾ?
ಹಾ ಸರ್, ಎಲ್ಲ ತಗೊಂಡಿದ್ದೀನಿ, ನೋಡ್ತಾ ಇದ್ದೀನಿ, ಕ್ಲಾಸು ಕೇಳ್ತಾ ಇದ್ದೀನಿ, ಬರ್ಕೊಳ್ತಾ ಇದ್ದೀನಿ. ಸರ್, ನನಗೆ ಥೈರಾಯ್ಡ್ ಇದೆ, ಹರಣಿ ಇದೆ, ವಾತ ಇದೆ, ಎಲ್ಲ ಬುಕ್ ನೋಡಿ ಸ್ವಲ್ಪ ಗುಣ ಮಾಡ್ಕೊಂಡಿದ್ದೀನಿ.
ವೆರಿ ಗುಡ್. ಹ್ಮ್.
ಇನ್ನ ಸ್ವಲ್ಪ ಸ್ವಲ್ಪ ಇದೆ. ಆಮೇಲೆ ನನಗೆ ಲೆಫ್ಟ್ ಅಲ್ಲಿ ಒಂದು ಗಡ್ಡೆ ಇದೆ ಸರ್, ಎದೆಯಲ್ಲಿ ಸಣ್ಣದು.
ಓಕೆ, ಸಣ್ಣದು. ಓಕೆ, ಜಸ್ಟ್ ಬ್ರೆಸ್ಟ್ ಸಿಸ್ಟ್ ಇದೆನಾ?
ಹಾ, ಬ್ರೆಸ್ಟ್, ಹಾಂ sir.
Okay okay got it. So ಅದಕ್ಕೂ ಎರಡು ಡಾಟ್ ಹೇಳ್ತೀನಮ್ಮ, ನೀವು ಹಾಕೋಬಹುದು.
ಹಾಂ sir. Okay
so breast ಅಲ್ಲಿ ಸಿಸ್ಟ್ ಆಗ್ತಿದೆ ಅಂದ್ರೆ ನಾನು ಹೇಳ್ದಲ್ವಾ, ಲಿವರ್ ಚಿ ಸ್ಟಾಗ್ನೇಷನ್ ಆಗಿರುತ್ತೆ. ಒಂದು ಆರೆಂಜ್ ಡಾಟ್, ಒಂದು red dot. Okay, so ನೋಡಿ, ಮೊದಲನೇ ಆರೆಂಜ್ ಡಾಟು ಮಧ್ಯದ ಬೆರಳು ಮಧ್ಯದ ಲೈನಲ್ಲಿ ಮಧ್ಯದಲ್ಲಿ ಹಾಕ್ಬೇಕು ಈ ತರ.
ಓಕೆ.
ಮಧ್ಯದ ಬೆರಳು ಮಧ್ಯದ ಲೈನು ಮಧ್ಯದಲ್ಲಿ ಒಂದು ಆರೆಂಜ್ ಡಾಟ್,
ಆರೆಂಜ್.
ಮತ್ತೆ ಇಲ್ಲಿ ರೆಡ್ ಡಾಟ್. ಓಕೆ, ಮಧ್ಯದ ಬೆರಳಲ್ಲಿ ಟುವರ್ಡ್ಸ್ ತೋರು ಬೆರಳು ಕಡೆಗೆ ಈ ಟಿಪ್ಪು ಮತ್ತೆ ಈ ಲೈನ್ ಮಧ್ಯದಲ್ಲಿ
ಮಧ್ಯ ಬೆರಳಲ್ಲ ಸರ್? ಓಕೆ ಸರ್, ಮಧ್ಯದಲ್ಲಿ. ಓಕೆ, ಎಷ್ಟು ದಿನ ಹಾಕ್ಬೇಕು sir?
ರೆಡ್ Dot orange dot. ಇದನ್ನ ನೀವು One week continuous ಆಗಿ ಡೈಲಿ ಹಾಫ್ ಅನ್ ಅವರ್ ಹಾಕಿ.
Orange.
ಒನ್ ವೀಕ್ ಆದ್ಮೇಲೆ ನೆಕ್ಸ್ಟ್ ವೀಕ್ ಇಂದ ನೀವು two days three days once ಅದನ್ನ ಒಂದು three to four weeks continue ಮಾಡಿ.
Okay sir. Okay sir.
So refined oil ತಗೋಬೇಡಿ, ಆಯಿಲ್ ಫುಡ್ ಕಡಿಮೆ ಮಾಡಿ ಮತ್ತು ಸಿಹಿ ಪದಾರ್ಥನ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ, ಡೈರಿ ಪ್ರಾಡಕ್ಟ್ಸ್ ಸ್ಟಾಪ್ ಮಾಡಿ.
Sir. Okay sir. Okay sir, ಹರಣಿದು ಬುಕ್ ನೋಡಿ ಹಾಕ್ತಾ ಇದ್ದೀನಿ, ಪರವಾಗಿಲ್ಲ. ಸೆವೆಂಟಿ ಫೈವ್ ಪರ್ಸೆಂಟ್ ಪರವಾಗಿಲ್ಲ ಸರ್, ಗುಣ ಆಗುತ್ತಾ?
ಸೂಪರ್ ಮೇಡಮ್.
ಹೊಟ್ಟೆಯಿಂದ ಕೆಳಗಿದೆ.
ಅಲ್ಲ, ಎಪ್ಪತ್ತೈದು ಪರ್ಸೆಂಟ್ ವಾಸಿ ಆಗಿರೋದು ಇಪ್ಪತ್ತೈದು ಪರ್ಸೆಂಟ್ ವಾಸಿ ಆಗಿಲ್ವಾ?
ಹೌದು.
ತಾಳ್ಮೆಯಿಂದ ಮಾಡಿ.
ಹಾಂ, ಓಕೆ ಸರ್.
ನೀವು ಇದರದ್ದು ಬ್ರೆಸ್ಟ್ದು ಒಂದು ತ್ರೀ ಫೋರ್ ವೀಕ್ಸ್ ಹಾಕ್ತೀರಾ, ಓಕೆ, ಅಷ್ಟರೊಳಗಡೆ ಬೆಟರ್ ಆಗುತ್ತೆ.
ಹಾಂ,
ಮಧ್ಯದಲ್ಲಿ ಅರ್ನಿಯಾಗ ಒಂದು ಪಾಯಿಂಟ್ ಹೇಳ್ತೀನಿ, ಇದನ್ನ ವಾರಕ್ಕೆ ಒಂದೇ ದಿವಸ ಹಾಕ್ಬೇಕು.
ಓಕೆ.
ತುಂಬಾ ನೋವಿದೆ, ಮಸಲ್ ತುಂಬಾ ಜೋತು ಬಿದ್ದಿದೆ ಅಂದ್ರೆ ಎರಡನೇ ದಿವಸ.
ವಾರಕ್ಕೆ ಒಂದೇ ದಿನ.
ಓಕೆ, ಎಲ್ಲಿ ಹಾಕ್ಬೇಕು ಅಂದ್ರೆ ಮಧ್ಯದ ಬೆರಳು ಫಸ್ಟ್ ಲೈನು ತೋರು ಬೆರಳು ಕಡೆಗೆ ಇಲ್ಲಿ ಒಂದು ಎಲ್ಲೋ ಡಾಟ್.
ಹಾಂ, Yellow dot. Okay sir.
ಇದನ್ನ ವಾರಕ್ಕೆ ಒಂದ್ ದಿವಸ ಇಲ್ಲ ಎರಡು ದಿವಸ ಅರ್ಧ ಗಂಟೆ ಅರ್ಧ ಗಂಟೆ ಹಾಕ್ತಾ ಬನ್ನಿ. ನಿಮ್ಮ ಈ ಎರಡು ತೊಡೆ ಸಂದುನಲ್ಲಿ ಆ ಹರ್ನಿಯಾ ಏನಾಗಿರುತ್ತೆ, ಹೊಟ್ಟೆ ಜೋತು ಬಿದ್ದಿರುತ್ತೆ, ಅದು ಕೆಲವೇ ವಾರಗಳಲ್ಲಿ ಅಲ್ಲಿ ಮಸಲ್ ಸ್ಟಿಫ್ನೆಸ್ ಆಗ್ತಾ ಬರುತ್ತೆ, ಬೆಟರ್ ಆಗ್ತಾ ಬರುತ್ತೆ. ವಾರಕ್ಕೆ ಒಂದ್ ದಿವ್ಸ ಇಲ್ಲ ಆ ಎರಡು ವಾರಕ್ಕೆ ಒಂದ್ ದಿವ್ಸ ಒಂದಿಷ್ಟು ಸಿಹಿ ಗುಂಬಳನ ನೀವು ಬೇಯಿಸ್ಬಿಟ್ಟು ರೊಟ್ಟಿ ಜೊತೆನೋ ಇಲ್ಲ ಉಪ್ಸಾರೋ ಬತ್ಸಾರೋ ಮಾಡ್ಕೊಂಡು ಬಳಸಿ.
Okay sir.
ಸರಿನಾ?
ಮತ್ತೆ ಅಂಗಡಿದು ಡಲ್ ಇತ್ತು ಸರ್ ವ್ಯಾಪಾರ.
ಹ್ಮ್.
ಸಿಕ್ಸ್ ನಂಬರ್ ಆರೆಂಜ್ ಹಾಕಿದೆ, ಒಂದ್ ವಾರ ಆಯ್ತು.
ಹ್ಮ್.
ಸ್ವಲ್ಪ ಬ್ಯುಸಿ ಇದ್ದೀನಿ.
ಬಿಸಿ ಆಗ್ಬಿಟ್ಟಿರಿ ಇವಾಗ, ನಮ್ ಕ್ಲಾಸ್ ಕೇಳಕ್ ಪುರ್ಸೊತ್ತಿಲ್ಲ.
ಹಾ ಸರ್, ಹೌದು, ಹಣನೂ ಉಳಿತಿರ್ಲಿಲ್ಲ, ಖರ್ಚಾಗ್ಬಿಡ್ತಿತ್ತು.
ಹಾ.
ಸೇವ್ ಆಗ್ತಿದೆ ಸರ್, ಉಳಿತಾ ಇದೆ.
ಸೂಪರ್ ಮಾಡಿ. ಯಾಕೆ ಯಾಕೆ ಇದನ್ನೆಲ್ಲ ಹೇಳ್ತಾ ಇದೀನಿ ಅಂದ್ರೆ, ಇದನ್ನೆಲ್ಲ ಮಾಡಕ್ಕೆ ಎಲ್ಲೇ ಏನೇನೋ ಮಾಡ್ತೀರಾ, ಓಕೆ, ಬಟ್ ಸಿಂಪಲ್ ನಂಬರ್ ಅಲ್ಲಿ ಕಲರ್ ನ್ಯೂಮರಾಲಜಿನಲ್ಲಿ ಆಗುತ್ತೆ.
ಹಾಕ್ಬೋದಾ? ಹೌದು. Okay sir.
Thank you madam.
Sir thanks, ನಿಮ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಕಾಯ್ತಾ ಇದ್ದೆ.
Thank you madam. ನೋಡಿ, ಇದು ಈ ನಮ್ಮ ಪೂರ್ವಜರ ವಿದ್ಯೆ ಏನಿದೆ, ಇದು ಜನಸಾಮಾನ್ಯರಿಗೆ ತಲುಪಬೇಕು.
Thank you sir, thank
ವ್ಯಾಪಾರ ವೃದ್ಧಿ ಮಾಡ್ಕೊಳೋದಿರ್ಬೋದು, ಇನ್ನೊಬ್ಬರ ಹತ್ರ ದುಡ್ಡು ತಗೊಳೋದಾಗಿರ್ಬೋದು, ಸಾಲ ತೀರ್ಸೋದಾಗಿರ್ಬೋದು. ಈ ಮ್ಯಾನಿಫೆಸ್ಟೇಷನ್ನ ನಾವ್ ಯಾರ್ದೋ ಹತ್ರ ಹೋಗಿ ಮಾಡ್ಬೇಕಂತೇನಿಲ್ಲ, ಯಾವ್ದೋ ದೊಡ್ಡ ಆಶ್ರಮಕ್ಕೆ ಹೋಗಿ ಅದನ್ನ ಪಡ್ಕೊಂಬರ್ಬೇಕಂತೇನಿಲ್ಲ. ನಿಮ್ ಮನೇಲೇ ಕೂತ್ಕೊಂಡು ನೀವೇ ಮಾಡ್ಕೋಬಹುದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಜ್ವಾಲ ಅವ್ರು ಹೇಳಿದ್ದು, ನಂಬರ್ ಸಿಕ್ಸ್ ಆರೆಂಜ್ ಆಗದೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಯ್ತು, ದುಡ್ಡು ಉಳಿತಾ ಇಲ್ಲ, ದುಡ್ಡು ಲೈಕ್ the. ನಾವು ಪ್ರತಿನಿತ್ಯ ಹತ್ತಾರು ಜನದ ಫೀಡ್ಬ್ಯಾಕ್ ಕೇಳ್ತಿರ್ತೀವಿ. ನಿಮ್ಗೆ ಏನೆಲ್ಲ ಸೊಲ್ಯೂಷನ್ಸ್ ಹೇಳ್ತಾ ಇದೀವಿ ನಾವು, ನಿಮ್ ತರ ಬೆಟರ್ ಆಗಿರೋರು ನಮ್ಮ ಸಾವಿರಾರು ಜನದ ಫೀಡ್ಬ್ಯಾಕು ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ಇದೆ. ಟ್ರೈ ಮಾಡಿ. ಓಕೆ, ಇಲ್ಲಿ ಕಳ್ಕೊಳ್ಳೋದೇನಿಲ್ಲ ಅಲ್ವಾ, ಟ್ರೈ ಮಾಡಿ. ಆರೋಗ್ಯದಿರ್ಬೋದು, ಬಿಸ್ನೆಸ್ ಇರ್ಬೋದು, ಮಕ್ಕಳ ಎಜುಕೇಶನ್ ಇರ್ಬೋದು. ಸೊ ಇವಾಗ ಕಲರ್ ನ್ಯೂಮರಾಲಜಿ ಮತ್ತು ಕಲರ್ ಥೆರಪಿ ಮತ್ತು ಅಕ್ಯುಪ್ರೆಷರು ನಮ್ಮ ಬಿ ಎ ಆ್ಯಪಲ್ಲೇ ಸಿಗುತ್ತೆ. ಜಸ್ಟ್ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ತಕ್ಷಣ ಫೈವ್ ಹಂಡ್ರೆಡ್ ರುಪೀಸ್ ಬರುತ್ತೆ. ಒಂದು ಹತ್ತು ಜನಕ್ಕೆ ಶೇರ್ ಮಾಡಿ, ಒಬ್ರಿಗೆ ಶೇರ್ ಮಾಡಿದ್ರೆ ಫಿಫ್ಟಿ ಫಿಫ್ಟಿ ರುಪೀಸ್ ಬರುತ್ತೆ. ಫ್ರೀಯಾಗೇ ಕಲಿಬೋದು ಕೋರ್ಸ್ನ. ಪ್ರತಿ ಕೋರ್ಸು ಒನ್ ಮಂತ್ ವ್ಯಾಲಿಡಿಟಿ ಇರುತ್ತೆ. ಒನ್ ಮಂತಲ್ಲಿ ಆ ವಿಡಿಯೋಸ್ ಎಲ್ಲ ನೋಡ್ಕೊಂಡು ನೋಟ್ ಡೌನ್ ಮಾಡ್ಕೊಳ್ಳಿ. Got it? So wish you all the best. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಕಲೀರಿ. ಫಸ್ಟ್ ನಿಮ್ಮ ಸಮಸ್ಯೆನ ವಾಸಿ ಮಾಡ್ಕೊಳ್ಳಿ, ಆಮೇಲೆ ಪಕ್ಕದವ್ರದ್ದು ವಾಸಿ ಮಾಡೋದು. ಓಕೆ, ಎಸ್ ಮಮತಾ ಭಾಸ್ಕರ್, ಏನಾರು ಡೌಟ್ಸ್ ಇದೆಮ್ಮ?
ನಮಸ್ತೆ ಸರ್.
ನಮಸ್ಕಾರ.
ಅನ್ಮ್ಯೂಟ್ ಮಾಡಿದೆ ಸರ್. ನನಗೆ ಕಾಲಲ್ಲಿ ಸ್ವೆಲ್ಲಿಂಗ್ ಬರ್ತದೆ ತುಂಬಾ.
ಹ್ಮ್
ಆ, ಮೊನ್ನೆ ಕೌಶಿಕ್ ಸರ್ ಹೇಳಿದ್ರು, ಆ, ಇಲ್ಲಿ ಇದು ನಾನೀಗ ನೀವು ಮೊನ್ನೆ ವಿಡಿಯೋ ನೋಡಿ ಇಲ್ಲಿ ಟೂ ಎಲ್ಲ ಹಾಕಿದ್ದೇನೆ. ಆ ಅದೊಂದು ತುಮ್ ಈಗ ಕೂಡ ಆ, ನಾನು ಅಂದ್ರೆ ಶಾಪ್ ನಮ್ದು ಆ ಪತಂಜಲಿದು ಆರೋಗ್ಯ ಕೇಂದ್ರ ಉಂಟು. ಹಾಗೆ ಅಲ್ಲಿ ಕೂತ್ಕೊಂಡಿರ್ತೇನೆಲ್ಲ, ಜಾಸ್ತಿ ಚಲನೆ ಇಲ್ಲದೇನ ಹಾಗೆ ಅದು ಆ, ಸಂಜೆ ಆಗುವಾಗ ತುಂಬಾ ದಪ್ಪ ಆಗಿರ್ತದೆ. ರಾ- ಆ, ರಾತ್ರಿ ಹೀಗೆ ಪಿಲ್ಲೋ ಇಟ್ಟು ಕಾಲಿಗೆ ಸ್ವಲ್ಪ ಇದು ಮಾಡಿದ್ರೆ ಮುಖ ಎಲ್ಲ ಬೆಳಿಗ್ಗೆ ದ- ದಪ್ಪ ಆಗಿರ್ತದೆ. ಆ, ಹಾಗೆ ಅದರ ಏನು ಪ್ರಾಬ್ಲಮ್ ಅಂತ ಗೊತ್ತಲ್ಲ. ಸ್ವಲ್ಪ ಕಡಿಮೆ ಆಗಿದೆ ಮೊನ್ನೆಯಿಂದ. ನಾನು ಇದು ನೋವು ಇರ್ತದೆ ಈಗ ಸ್ವಲ್ಪ, ಅದು ಸ್ವೆಲ್ಲಿಂಗ್ ಬಂದು ಸ್ವಲ್ಪ ನೋವಾಗ್ತದೆ ಪಾದದ ಹತ್ರ. ಆ, ಮತ್ತೆ ನಾನು ಅದಕ್ಕೆ ಇಲ್ಲಿಗೆ ನೋವಿಗೆ ಇದೆಲ್ಲ ಹಾಕಿದ್ದೇನೆ, ಮತ್ತೆ ಇದು ಕಿಡ್ನಿದು ಎಲ್ಲ ಹಾಕ್ತಾ ಇದ್ದೇನೆ. ಆ, ಅದು
ಓಕೆ. ಯಾವ ಊರು ತಮ್ದು?
ಮಂಗಳೂರಲ್ಲಿ.
ಮಂಗಳೂರು. ಸೊ ಮೀನ್ ತಿಂತಾ ಇರ್ತೀರಾ?
ಹಾ.
<laughs> ಸ್ವಲ್ಪ ಸ್ವಲ್ಪ ದಿವಸ ನಾನ್ ವೆಜ್ ಸ್ಟಾಪ್ ಮಾಡಿ.
ಹ್ಮ್. ಹಾ ಹಾ
ಮೀನು, ಮೊಟ್ಟೆ, ಕೋಳಿ, ಕುರಿ ಒಂದು ತ್ರೀ ಮಂತ್ಸ್ ಸ್ಟಾಪ್ ಮಾಡಿ ಮಾ.
ಓಕೆ. ಹಾ ಆಯ್ತು ಸರ್.
ಎರಡನೇದು, ಆ ನಮ್ಮ ಫ್ರೀ ಕ್ಲಾಸ್ ನೋಡೇ ನೀವು ಕೆಲವೊಂದು ಮಾಡ್ಕೊಂಡಿದ್ದೀರಾ ನಮ್ಮ ಕೌಶಿಕ್ ಅವರು.
ಹಾ ಹೌದು ಸರ್.
ಸೊ ಹನ್ನೊಂದು ಗಂಟೆಗೆ ಪ್ರತಿನಿತ್ಯ ಕ್ಲಾಸ್ ಮಾಡೋ ಉದ್ದೇಶ ಏನು ಅಂದ್ರೆ, ಎಷ್ಟೋ ಜನಕ್ಕೆ ಅದ್ರಲ್ಲಿ ಸೊಲ್ಯೂಷನ್ ಸಿಗ್ತಾ ಇದೆ ಮಾಡಿ. ಸೊ ನಿಮ್ ದೇಹದಿಂದ ನೀರನ್ನ ಆಚೆ ಕಳಿಸ್ಬೇಕು ಅಂತಂದ್ರೆ ನಿಮ್ಮ ಸ್ಪ್ಲೀನ್ ಮತ್ತು ನಿಮ್ಮ ಕಿಡ್ನಿ ಎರಡೂ ಮೆರಿಡಿಯನ್ ವರ್ಕ್ ಮಾಡಬೇಕು.
ಹ್ಮ್
ಓಕೆ, ಸೊ ಹಾಗಾಗಿ ನಾನೊಂದು ಹೇಳಿದ್ದಲ್ವ, ಇಲ್ಲೊಂದು ಆರೆಂಜ್ ಡಾಟು, ಇಲ್ಲೊಂದು ರೆಡ್ ಡಾಟ್, ಕಾಲ್ ಜೋ ಮೀಡಿಯಾ ಕೇಳಿದ್ದಲ್ಲ, ಅದನ್ನೇ ಹಾಕಿ.
ಹಾ
ಅದ್ರ ಜೊತೆಗೆ ಕಿಡ್ನಿ ರಿಫ್ಲೆಕ್ಸ್ಗೆ ಝೀರೋ ಬರೀರಿ.
ಹ್ಮ್. ಹಾ ಹಾ ಆಯ್ತು ಸರ್.
ಓಕೆ, ನಾನ್ ವೆಜ್ ಸಂಪೂರ್ಣ ಸಂಪೂರ್ಣವಾಗಿ ಸ್ಟಾಪ್ ಮಾಡಿ.
ಮತ್ ಮತ್ತೆ ಕಫದ್ದೆಲ್ಲ ತುಂಬಾ ಪ್ರಾಬ್ಲಮ್ ಇತ್ತು, ಅದು ಎಲ್ಲ ಸಾಲ್ವ್ ಆಯ್ತು ಸರ್. ನಾನು ಇಲ್ಲಿಗೆ ಇದು ವಿಕ್ಸ್ ಎಲ್ಲ ಹಚ್ಚಿ ಆ, ತುಂಬಾ ಕಫ ಕಫ ಎಲ್ಲ ಹೋಗ್ತಾ ಇತ್ತು ನನಗೆ. ನನಗೆ ಆ, ಪ- ಮೊ- ಮುಂಚೆ ನಿಮ್ದು ವಿಡಿಯೋ ಒಂದು ಸಲ ನೋಡಿ ಹಾಕಿದ್ದು ನಾನು. ಆಮೇಲೆ ಡಾಕ್ಟರ್ ಜಾಸ್ತಿ ಹೋ- ಎರಡು ದಿನ ನಿದ್ದೆನೆ ಮಾಡಿಲ್ಲ, ಫುಲ್ ಕಫ ಹೋಗ್ತಾ ಉಂಟು ಹೋಗ್ತಾ ಉಂಟು, ಎಂತ ಅಂತ ಗೊತ್ತಿಲ್ಲ. ನಾನು ಇದನ್ನ ಆ- ಮಾಡಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಮತ್ತೆ ಡಾಕ್ಟರ್ ಹತ್ರ ಹೋಗುವಾಗ ಅವ್ರು ನಾನು ಹೇಳಿದೆ ಲಂಗ್ಸಿದ್ದು ಪ್ರಾಬ್ಲಮ್ ಉಂಟ ನನ್ಗೆ ಏನ ಆಗಿದೆ ಅಂತ. ಅವ್ರು ಹೇಳಿದ್ರು, ಇಲ್ಲ ನಿಮ್ದು ಲಂಗ್ಸ್ ಕ್ಲಿಯರ್ ಉಂಟಮ್ಮ, ಏನು ಇದಿಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಇದ್ರ ಈ- ಇದು ಹಾಕಿ ಅಂತ ಹೇಳಿ ನನಗೆ ಖುಷಿ ಆಯ್ತು ಸರ್.
Thank you.
ಇಲ್ಲಾಂದ್ರೆ ಎಷ್ಟು ತ- ಸಮಯದಿಂದ ನಾನು ಇದು ಮಾಡ್ತಾ ಉಂಟು. ಮತ್ತೆ ನನ್ಗೆ ಇಲ್ಲಿ ಆ, ನಮ್ದು ಶಾಪ್ ಉಂಟು, ಅದ್ರಲ್ಲಿ ಸ್ವಲ್ಪ ಬಿಸ್ನೆಸ್ಸಿಗೆ ಅಂತೇಳಿ ಆ,
ಮಾಡಿ ಮಾ, ಸುಮಾರು ಕಲರ್ ನ್ಯೂಮರಾಲಜಿ ಕೊಟ್ಟಿದ್ದೀವಿ.
ಆರು ಹಾಕಿದ್ದೇನೆ, ಆರೆಂಜ್ ಸಿಕ್ಸ್ ಹಾಕಿದ್ದೇನೆ.
ಪ್ರಾಕ್ಟೀಸ್. ಹಾ, ಓಕೆ, ಸಿಕ್ಸ್ ಹಾಕಿ, ನಂಬರ್ ಫೋರ್ ಗ್ರೀನು ಹಾಕಿ, ಎರಡೂ ವರ್ಕ್ ಆಗುತ್ತೆ. ಅದೊಂದು ವಾರ ಇದೊಂದು ವಾರ ಟ್ರೈ ಮಾಡಿ, ಯಾವ್ದು ಬೆಟರ್ ಆಗುತ್ತೆ ಅದನ್ನು ಕಂಟಿನ್ಯೂ ಮಾಡಿ. ಸೊ ತುಂಬಾ ಜನ ತುಂಬಾ ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಮಂಗಳೂರಿಗೆ ಹೋದಾಗ more than thousand five hundred members gather ಆಗಿದ್ರು. ಮಂಗಳೂರು ಅಂಡ್ ಕುಂದಾಪುರ, ಉಡುಪಿ ಕಡೆ ಬಸವ ಅಕಾಡೆಮಿನ ತುಂಬಾ ಜನ ಫಾಲೋ ಮಾಡ್ತಾ ಇದ್ರ. ಸೊ ತುಂಬಾ ಖುಷಿ ಆಗುತ್ತೆ. ಕಲೀರಿ, ಆದಷ್ಟು ನಮ್ಮ ಟೆಕ್ನಿಕ್ಸ್ ಅನ್ನ ಬಳಸಿ ಮೆಡಿಸಿನ್ ಇಂದ ಆಚೆ ಬನ್ನಿ. ಸೊ ಔಷಧ ರಹಿತವಾಗಿ ಜೀವನ ಮಾಡಬಹುದು ಅನ್ನೋದನ್ನ ಪಕ್ಕದವರಿಗೂ ತೋರಿಸ್ಕೊಡಿ. Okay, thank you. Yes Radha, ಏನಾದ್ರು ಕ್ವಶನ್ ಇದೆ ಅಮ್ಮ?
ನಮಸ್ತೆ ಸರ್, ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ sir. Thank you sir.
ನಮಸ್ಕಾರ, Thank you.
Sir, ನಂದು date of birth twelve five nineteen ninety one sir.
ಹಾ, twelve five nineteen ninety one.
One ಹಾಂ ಸರ್.
ಹೇಳಮ್ಮ.
ನಾನು ಸ್ವಲ್ಪ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳೋದು ಜಾಸ್ತಿ ಸರ್. ಆ ಥರ ಮೈಂಡ್ ಸೆಟ್ ಜಾಸ್ತಿ ಇದೆ ಸರ್.
ಇವಾಗ ಯಾವ್ದಕ್ಕೋಸ್ಕರ ನಂಬರ್ ಬೇಕು?
ನನಗೆ ಸ್ವಲ್ಪ ಇದಕ್ಕೆ ಕೊಟ್ಬಿಟ್ಟು ಸರ್, ಇದರಿಂದನೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಸರ್. ಅದ್ರ ಬಗ್ಗೆ ಚಿಂತೆ ಮಾಡೋದು ಆ ಥರ.
ಓಕೆ,
ಅದೇ ಡೆಸಿಷನ್ ಇರ್ಬೇಕಾದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಸರ್, ಫ್ರೀ ಆಗಿರ್ತೀನಿ. ಆಮೇಲೆ ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕಿತ್ತು ಈ ತರ ಸ್ವಲ್ಪ.
ಓಲ್ಡ್ ಮೆಮೊರೀಸ್ ಆಚೆ ಬರ್ತಾ ಇದೆ. ಫೈನ್. ಫಸ್ಟ್ ನೀವು ನಂಬರ್ ನೈನ್ ಅಂತೇಳಿ ವೈಟ್ ಕಲರ್ ಅಲ್ಲಿ ಬರೀರಿ.
ಹಾಂ ಸರ್.
ತ್ರೀ ವೀಕ್ಸ್ ಆದ್ಮೇಲೆ ನಂಬರ್ ಒನ್ ಪರ್ಪಲ್ ಮಾಡಿ.
ಮೊಬೈಲಲ್ಲಿ ಹಾಕೋಬೇಕು ಸರ್?
ಮೊಬೈಲ್ ಸ್ಕ್ರೀನ್ ಸೇವರ್ ಮಾಡ್ಬೋದು, ಇಲ್ಲ ನಿಮ್ಮ ರೂಮಲ್ಲಿ ಒಂದು ವೈಟ್ ಶೀಟಲ್ಲಿ ಬರೆದ್ಬಿಟ್ಟು ಗೋಡೆಗೂ ಅಂಟಿಸ್ಬೋದು.
ನೈನು ವೈಟ್ ಸರ್, ಆಮೇಲೆ
ನೈನ್ ವೈಟ್ ಕಲರಲ್ಲಿ number one purple.
One purple sir.
ಇವೆರಡು ಮಾಡಿದ್ಮೇಲೆ ನಿಮ್ಗೆ ಆ ಯೋಚನೆಗಳು ಇರಲ್ಲ, ಫ್ರೀ ಆಗಿರ್ತೀರ.
ಅದೇ ಹಳೆ ಯೋಚನೆಗಳೇ ಜಾಸ್ತಿ ಸರ್ ನನಗೆ. ಸ್ವಲ್ಪ ಸ್ಕಿನ್.
ಇಷ್ಟು ಮಾಡಿ, ಯಾಕಂದ್ರೆ ಆ ನಿಮ್ಮ ಹಳೆ ಯೋಚನೆಗಳನ್ನ ನಿಮ್ಮ ಮನಸ್ಸಿಗೆ ತುಂಬೋದು ನಿಮ್ಮ ಆತ್ಮ. ನಂಬರ್ ನೈನ್ ವೈಟ್ ಕಲರ್ ಅಲ್ಲಿ ಬರೆದಾಗ ನಿಮ್ಮ ಆತ್ಮಶಕ್ತಿ ಬೆಟರ್ ಆಗುತ್ತೆ.
ಹಾಂ
ಯಾವಾಗ ಆ ಆತ್ಮ ಸೋಲ್ ಎನರ್ಜಿ ಇಂಪ್ರೂವ್ ಆಗ್ತಾ ಹೋಗುತ್ತೋ ಅದು ಪಾಸಿಟಿವ್ ಥಾಟ್ಸ್ ಕೊಡುತ್ತೆ ಮೈಂಡಿಗೆ.
ಹಾಂ ಸರ್.
ಓಕೆ, ಆದ್ರೆ ಅದಾದ್ಮೇಲೆ ನೀವು ನಂಬರ್ ಒನ್ ಬರ್ದಾಗ ಆ ಸ್ಪೇಸ್ ಕ್ರಿಯೇಟ್ ಆಗುತ್ತೆ ಮೈಂಡಲ್ಲಿ, ಎಂಟಿನೆಸ್. ಸೊ ಎಂಟಿನೆಸ್ ಇವಾಗ ಏನಾದ್ರು ತುಂಬಿಕೊಂಡಿದ್ರೆ ತಾನೇ ಮತ್ತೆ ಮತ್ತೆ ಬರೋದು. ಯಾವಾಗ ಎಂಟಿ ಆಗುತ್ತೋ ಫುಲ್ ಕ್ಲಿಯರ್ ಇರ್ತೀರ.
ಹಾಂ ಸರ್, ನನಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇದೆ ಸರ್, ಬಿ ಪಿ ಇದೆ ಸರ್. ಈ ಥಾಟ್ಸ್ ಇಂದ ನಂಗೆ ಮತ್ತಿಷ್ಟು ಜಾಸ್ತಿ ಆಗ್ತಾ ಇದೆ ಸರ್ ಅದು.
ಅದನ್ನು ಸಾಲ್ವ್ ಆಗುತ್ತಮ್ಮ. ನಂಬರ್ ಒನ್ ಪರ್ಪಲ್ ಏನು ಇದೆ ಅಲ್ಲ, ಅದು ಸ್ಕಿನ್ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ. ನೈನ್ ವೈಟ್ ಅಲ್ಲಿ ಬರೆಯೋದ್ರಿಂದ ನೀವು ಒನ್ ಬಿ ಪಿನೂ ಕಂಟ್ರೋಲಿಗೆ ಬರುತ್ತೆ. Okay, thank you.
Thank you sir.
ಇಲ್ಲಿ ನಾನು ಒಂದು ನೋಡಿ, ಇವ್ರು ಫಸ್ಟ್ ಹೇಳಿದ್ದು ಮಾನಸಿಕವಾಗಿ ಯೋಚನೆ ಬರುತ್ತೆ, ಚಿಂತೆ ಮಾಡ್ತೀನಿ ಅಂತ, ಅದಕ್ಕೆ ನಂಬರ್ ಕೊಟ್ಟೆ ನಾನು. ಅದಾದ್ಮೇಲೆ ಅವರು ಬಿ ಪಿ ಹೇಳಿದ್ರು, ಚರ್ಮದ್ದು ಹೇಳಿದ್ರು. ಬಟ್ ಅದಕ್ಕೆ ಮತ್ತೆ ಕೊಡೋದು ಬೇಡ, ಇಲ್ಲಿ ಕಾಯಿಲೆಗಂತ ಕೊಟ್ಟಿಲ್ಲ. ಅವ್ರ ಡೇಟ್ ಆಫ್ ಬರ್ತ್ ನೋಡ್ಬಿಟ್ಟು ಅವ್ರಿಗೆ ಯಾವ ಎನರ್ಜಿ ಇದೆ ಯಾವ ಎನರ್ಜಿ ಇಲ್ಲ ಅಂತ ನಾನು ಒಂದು ಸೋಲ್ ಎನರ್ಜಿ ಕೊಟ್ಟಿನಿ, ಒಂದು ಆಕಾಶ ತತ್ವ ಕೊಟ್ಟಿದ್ದೀನಿ. ಅವ್ರ ಕಾಯಿಲೆ ಇನ್ನೂ ಇಪ್ಪತ್ತಿರ್ಲಿ, ಅವೆರಡೇ ವರ್ಕ್ ಆಗುತ್ತೆ. ಪ್ರತಿ ವೀಕು ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ಚೇಂಜಸ್ ಕಾಣಿಸುತ್ತೆ. ಸೊ ಫಾಲೋಅಪ್ ಮಾಡಿ. ಆಲ್ವೇಸ್ ನೀವು ಬೆಸ್ಟ್ ಹೀಲರ್ ಆಗ್ಬೇಕಂದ್ರೆ ನಿಮ್ಮ ಮೈಂಡಲ್ಲಿ ಒಂದು ಫಿಕ್ಸ್ ಆಗಿ, ನೀವು ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತಿಲ್ಲ, you are treating your body. ನೀವು ನಿಮ್ಮ ದೇಹ ಮತ್ತು ಮನಸ್ಸು ಮತ್ತು ಸೋಲ್, ಆತ್ಮಕ್ಕೆ ಶಕ್ತಿ ತುಂಬ್ತಾ ಹೋಗ್ತೀರ. ಅಂಡ್ ಅವಸರ ಮಾಡಬೇಡಿ. ಇದು ಮಾತ್ರೆ ಅಲ್ಲ, ಇಂಜೆಕ್ಷನ್ ಅಲ್ಲ. ಯಾವುದೋ ಒಂದು ನಂಬರ್ ಯೂಸ್ ಮಾಡ್ಬಿಟ್ಟು, ಯಾವುದೋ ಒಂದು ಕಲರ್ ಹಾಕ್ಬಿಟ್ಟು, ಒಂದು ಪ್ರೆಷರ್ ಮಾಡಿಬಿಟ್ಟು, ಒಂದು ಗಂಟೆ ಆದ್ಮೇಲೆ, ಒನ್ ಡೇ ಆದ್ಮೇಲೆ, ಒನ್ ಡೇಗೆ ಟೂ ಡೇಗೆ ರಿಸಲ್ಟ್ ಯಾವ ಬರುತ್ತಲ್ಲ ಅದೆಲ್ಲ ರಿಲೀಫ್. ಅದನ್ನ ನೀವು ಮೆಡಿಸಿನ್ ಮಾಡಿ ತಗೋಬಹುದು. ಬಟ್ ಇಲ್ಲಿ ಆ ಪಾಸಿಟಿವ್ ಚೇಂಜಸ್ ನೋಡೋದಕ್ಕೆ at least three four days ಬೇಕು, ಒಂದು ವಾರ ಬೇಕು, ಎರಡು ವಾರ ಬೇಕು. ನಿಮ್ ಎಷ್ಟು ಕ್ರಾನಿಕ್ ಇರುತ್ತೆ ಅದ್ರ ಮೇಲೆ. ಡಾಕ್ಟರ್ ಹೇಳ್ತಾರಲ್ವಾ, ಇವಾಗ for example I B S ಆಗಿರ್ಬೋದು, ಇಲ್ಲ ಜಿ ಆರ್ ಡಿ ಆಗಿರ್ಬೋದು, ಲೈಫ್ ಲಾಂಗ್ ಇಷ್ಟೇ ಅಂತ ಹೇಳಿ ಕಳಿಸ್ತಾರೆ ಅವರು. ಬಟ್ ಆ ಥರ ಇಲ್ಲ. I B S ವಾಸಿ ಆದ್ರೆ ಸಾವಿರಾರು ಜನ ಇದ್ದಾರೆ ಬಸವ ಅಕಾಡೆಮಿಯಲ್ಲಿ, ಅದು ಸಾಧ್ಯ. ಯಾಕಂದ್ರೆ ಇರಿಟೇಬಲ್ ಬೋವಲ್ ಸಿಂಡ್ರೋಮ್ ಅಂದ್ರೆ ಏನಂತ ಫಸ್ಟ್ ಅರ್ಥ ಮಾಡ್ಕೋಬೇಕು ನೀವು. ಆ ಸ್ಟಮಕ್ ಎನರ್ಜಿ ಎಷ್ಟು ಲೋ ಆಗಿರುತ್ತೆ, ಅದನ್ನ ಹೆಂಗೆ ರೀಬಿಲ್ಡ್ ಮಾಡ್ಬೋದು, ಯಾವ ಕಲರ್ ಯೂಸ್ ಮಾಡ್ಬೋದು, ಯಾವ ಫುಡ್ನ ಅವಾಯ್ಡ್ ಮಾಡಬೇಕು. ಸ್ವಲ್ಪ ಸಮಯ ತಗೊಳ್ಳಿ. ಸುಮಾರು ಕೋರ್ಸಸ್ ಇದೆ, ಸುಮಾರು ವಿಡಿಯೋಸ್ ಎಲ್ಲ ಫ್ರೀ ಆಗಿದೆ. ಸ್ವಲ್ಪ ಅನಲೈಸ್ ಮಾಡಿ, ರಿಪೀಟ್ ಮಾಡಿ ವಿಡಿಯೋಸ್ನ. ನಮಗೆ ಅನ್ಸುತ್ತೆ ಆ ವಿಡಿಯೋ ನೋಡ್ಬಿಟ್ಟಿದ್ದೀನಿ ಅಂತ, ಅದನ್ನ ಎರಡನೇ ಸತಿ ಮೂರನೇ ಸತಿ ನೋಡಿದಾಗ ನಿಮಗೆ ಇನ್ನೂ ಬೇರೆ ತರ ಅರ್ಥ ಆಗುತ್ತೆ. ಹಾಗಾಗಿ ಬಸವ ಅಕಾಡೆಮಿನಲ್ಲಿ ಬರೋ ಯಾವ ವಿಡಿಯೋಸನ್ನು ಮಿಸ್ ಮಾಡ್ಕೋಬೇಡಿ. ಇನ್ನೂ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಎಲ್ಲೋ ಒಂದ್ ಕಡೆ ಯೂಸ್ ಆಗುತ್ತೆ. Okay, super. Anybody is having any more questions? Surekha Nayak, ಸುಮ್ಮನೆ ರ್ಯಾಂಡಮ್ ಆಗಿ ತಗೋತಾ ಇದೀನಿ. ನಮಸ್ಕಾರ.
ಸರ್ ನಮಸ್ತೆ ಸರ್, ನಾನು ಮಂಗಳೂರಿಂದ ಹೌಸ್ ವೈಫ್ ಆಗಿದ್ದೀನಿ ಪ್ರೆಸೆಂಟ್ಲಿ.
ನಮಸ್ತೆ, ಹೇಳಿಮ್ಮ, ಹೇಳಿ.
ಸರ್, ನನ್ಗೆ ನೀವು ಮೈಗ್ರೇನಿಗೆ ರೈಟ್ ಸೈಡ್ ಆದ್ರೆ ಹೇಳಿದ್ರಿ, ಇವಾಗ ಎಕ್ಸ್ಪ್ಲನೇಷನ್ ಕೊಟ್ರಿ, ಬಟ್ ಲೆಫ್ಟ್ ಸೈಡ್ ಆದ್ರೆ ಹೇಗೆ ಅಂತ.
ಹ್ಮ್ ಹ್ಮ್ ಲೆಫ್ಟ್ ಸೈಡ್ ಆದ್ರೆ ಏನ್ ಮಾಡೋದು ಅಂತನಾ?
ಒಂದ್ ಸೈಡ್ ಇಲ್ಲಿ ಬರುತ್ತಾ?
ಹಾ, ಈಗ ಐಬ್ರೋದ ಹತ್ರ ಬಂದ್ರೆ, ಬ್ಯಾಕ್ ಸೈಡ್ ಬಂದ್ರೆ, ಅಥವಾ ಇಲ್ಲಿ ಐ ಹತ್ರ ಬಂದ್ರೆ ಅವಾಗ ಹೇಗೆ ಟ್ರೀಟ್ ಮಾಡ್ಬೇಕು?
ಹ್ಮ್. ನಿಮಗೆ ಒಂದ್ ಸೈಡ್ ಲೆಫ್ಟ್ ಅಲ್ಲಿ ಬರ್ತಾ ಇದೆ ಅಂದ್ರೆ ತೋರು ಬೆರಳು ಎರಡನೇ joint end of the line ಇಲ್ಲಿ ಒಂದು ಆರೆಂಜ್ ಡಾಟ್ ಹಾಕಿ. ಹ್ಮ್ ನಿಮಗೆ ಫಸ್ಟ್ ಒಂದ್ ವೀಕ್ ಡೈಲಿ ಹಾಕಿ, ಮ್ಯಾಕ್ಸಿಮಮ್ ಕಡಿಮೆ ಆದ್ಮೇಲೆ ನೆಕ್ಸ್ಟ್ ವೀಕ್ ಇಂದ ಟೂ ಡೇಸ್ ಇಲ್ಲ three days once, half an hour ಮಾತ್ರ
Okay okay sir, okay.
ಮಾಡಿ, ವಾಸಿ ಆಗುತ್ತೆ. ಸರಿನಾ?
Yeah, thank you very much.
Thank you.
Okay, thank you very
ಇವು it's a huge science. ಹೆಡೇಕಲ್ಲಿ ಹತ್ತು ತರ ಇರುತ್ತೆ. ಇವತ್ತು ಜಸ್ಟ್ ಎರಡ್ ಎರಡು ಹೇಳಿದ್ದೀನಿ, ರೈಟ್ ಬಂದ್ರೆ ಹೇಗೆ, ಲೆಫ್ಟ್ ಬಂದ್ರೆ ಹೇಗೆ ಅಂತ. ಅದರಲ್ಲಿ ಹಿಂದೆ ಬಂದ್ರೆ ಏನು, ಟಾಪ್ ಬಂದ್ರೆ ಏನು, ಐಬ್ರೋ ಒಳಗಡೆ ಬಂದ್ರೆ ಏನು, ಐಬ್ರೋ ಮೇಲ್ ಬಂದ್ರೆ ಏನು, ಕಣ್ಣು ನೋವು ಬಂದ್ರೆ ಏನು, ಇದೆಲ್ಲದಕ್ಕೊಂದೇ ಮಾತ್ರ ಮಾರ್ಕೆಟ್ ಅಲ್ಲಿ. ಬಟ್ ಅದನ್ನ ಹತ್ತು ವರ್ಷ ತಗೊಂಡ್ರು ನಿಮ್ ರಿಲೀಫ್ ಆಗ್ತೀರಷ್ಟೇ. ಬಟ್ ಇಲ್ಲಿ ನಮ್ದು ಪ್ರಯತ್ನ ಪಡಿ, ನನಗೆ ವಿಶ್ವಾಸ ಇದೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ತಾರು ವರ್ಷಗಳ ಮೈಗ್ರೇನ್ ಇಂದ ಆಚೆ ಬಂದೇ ಬರ್ತೀರಾ. Okay, thank you. Yes Deepa,
ನಮಸ್ತೆ ಸರ್.
ನಮಸ್ಕಾರ.
ಸರ್, ಆಕ್ಚುಲಿ ನಾನು ಫೀಡ್ಬ್ಯಾಕ್ ಕೊಡ್ಬೇಕಾಯ್ತು. ನಾನು ಫಸ್ಟ್, ಸರ್ ಸಾರಿ, ಮಕ್ಳು ಅಳ್ತಾ ಇದ್ದಾರೆ.
ಇಲ್ಲ ಹೇಳಿ.
ಫೀಡ್ಬ್ಯಾಕ್ ಕೊಡ್ಬೇಕಾಯ್ತು. ನಾನು ಆಕ್ಚುಲಿ ನಮ್ಮ ಅಮ್ಮಂಗೆ ಗ್ಯಾಸ್ಟ್ರಿಕ್ ಇತ್ತು, ನ್ಯೂಮರೋ ಕಲರ್ ಥೆರಪಿ ಹಾಕ್ದಾಗ ಹಾಕ್ದೆ, it work. ನನಗೆ ಆಕ್ಚುಲಿ ಪೀರಿಯಡ್ಸ್ ಡಿಲೇ ಆಗ್ತಾ ಇತ್ತು.
ಹ್ಮ್
ಸೊ
ಹ್ಮ್ ಹ್ಮ್
ನಂಬರ್ ಸಿಕ್ಸ್ ಹಾಕೊಂಡೆ. ನ್ಯೂಮರಾಲಜಿ ಕ್ಲಾಸು ನಾನು ಅಟೆಂಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಆಯ್ತು.
ನಂಬರ್ ಸಿಕ್ಸ್ ಸೂಪರ್ ಅಲ್ವಾ?
ನೆಕ್ಸ್ಟ್ ಡೇನೆ ಆಯ್ತು ಸರ್. ನನ್ಗೆ ಒಂದು ನನಗೆ ಆಕ್ಚುಲಿ ನನ್ನ date of birth twenty six five
ಹ್ಮ್ hmm twenty six
five
five
nineteen eighty six.
eighty six ಆಮ.
Sir, ನಾನು ಏನಂದ್ರೆ ತುಂಬಾ ನನ್ನ ಗ್ರಾಂಟೆಡ್ ಆಗಿ ತಗೋತಾರೆ, ಫುಲ್ ರೆಸ್ಪಾನ್ಸ್. ಇವಾಗ ಏನಂದ್ರೆ ಕೆಲಸ ಮಾಡ್ತಾ ಇದ್ದೆ ಕೋವಿಡ್ ಟೈಮಲ್ಲಿ ಕೆಲಸ, I was assistant professor civil engineering department ಅಲ್ಲಿ ಕೆಲಸ ಆಯ್ತು.
ಹ್ಮ್
ಆಮೇಲೆ ಓಕೆ, ಮಕ್ಳು ಮಾಡ್ಕೊಂಡ್ವಿ. ಇವಾಗ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೂ ಹೋಗಕ್ ಆಗ್ತಾ ಇಲ್ಲ because of responsibility.
ಮಾಡೋಣ. <laughs> ಇಲ್ಲ, ಅದಕ್ಕೂ ಒಂದು ದಾರಿ ಇರುತ್ತಮ್ಮ, ಮಾಡ್ಕೊಡ್ತೀನಿ. Just be online madam. First number two dark blue ಮಾಡಿ.
Okay sir.
For two two to three weeks.
Okay sir.
Okay, ಇದನ್ನ ಮಾಡಿದಾಗ ನಿಮ್ಗೆ ಆ ಆ line of job energy align ಆಗುತ್ತೆ.
ಓಕೆ.
ಅದಾದ್ಮೇಲೆ ನೀವು five three number three sky blue.
Okay sir.
Two to three weeks.
Okay sir. Sir,
ಇವೆರಡು ನಂಬರ್ ಇವು ಮುಗಿಯೋದ್ರೊಳಗಡೆನೆ ನಿಮ್ಗೆ ಕಾಲ್ ಫಾರ್ಮ್ಸ್ ಬರ್ತವೆ. ನೀವು ಅಪ್ಲೈ ಮಾಡಿರಿ, ಇವಾಗ ಬರ್ದೇ ಇದ್ರೂ within one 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 and half month ಅಲ್ಲಿ ಬರುತ್ತೆ.
ಯಾಕಂದ್ರೆ ಸರ್, ನನ್ ಮಕ್ಳು ನೋಡ್, ಟ್ವಿನ್ಸ್ ನನಗೆ ಟೂ ಇಯರ್ಸ್. ಸೊ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲೇ ಆಗೋಗಿದೆ. ಸೊ ನಾನು ಆಕ್ಚುಲಿ ಮನೆ ಟ್ಯೂಷನ್ಸ್ ತಗೋತಾ ಇದೀನಿ, ಟ್ಯೂಷನ್ಸ್ ತಗೊಳ್ತಾ ಇದ್ದೆ ನಾನು, ಕ್ರಾಫ್ಟ್ಸು, ಆರ್ಟ್ಸು ಎಲ್ಲ ಹೋಗ್ತಾ ಸ್ಮಾಲ್ ಬಿಸ್ನೆಸ್ ತರ ಏನ್ ಮಾಡ್ತಾ ಇದ್ದೆ. ಬಟ್ ಇವಾಗ ಅದು ಮಾಡಕ್ ಆಗ್ತಾ ಇಲ್ಲ. ಒಂದೊಂದ್ಸತಿ ಆರ್ಡರ್ಸ್ ಬರ್ತಾ ಇತ್ತು, ಇವಾಗ ಅದನ್ನು ಸ್ಟಾಪ್ ಮಾಡ್ಬಿಟ್ಟಿದೀನಿ. ಆ ಸೊ ಏನಂದ್ರೆ ಬರೀ ಮಕ್ಳು ನೋಡ್ಕೊಂಡು ನನಗೆ ನಾನು I not able to concentrate on myself.
ಇಲ್ಲಮ್ಮ, ಮೈ- ಅದು ಅವಳಿ ಜವಳಿ ಮಕ್ಳಂತೀರಾ, ಇನ್ನೂ ಒನ್ ಇಯರ್ ಮಕ್ಳಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ. ಈ ಫಸ್ಟ್ ತ್ರೀ ಫೋರ್ ಇಯರ್ಸ್ ಏನ್ ಮಕ್ಳಿಗೆ ಕೊಡ್ತೀರಾ ಎನರ್ಜಿ, ಸೊ ಅವ್ರು ನಿಮ್ಮನ್ನ ನಲವತ್ತು ವರ್ಷ ನೋಡ್ಕೋತಾರೆ, ನೀವು ನಾಲ್ಕು ವರ್ಷ ಕೊಟ್ಟಿರೋ ಎನರ್ಜಿಲಿ.
ನನ್ ಚಿಕ್ಕ ಮಗಳಂತೂ ತುಂಬಾ ಸ್ಟಬನ್, ತುಂಬಾ ಹಠ. ಇವಳು ದೊಡ್ಡೋಳು ಒಂಥರ ಆದ್ರೆ ಚಿಕ್ಕವಳು ಒಂಥರ. ಅವಳಿಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಎಷ್ಟು ಹಠ ಮಾಡ್ತಾಳೆ ಅಂದ್ರೆ ಅಷ್ಟು ಹಠ ಮಾಡ್ತಾಳೆ. ಏನ್ ಮಾಡ್ಬೋದು?
ಮೇಡಮ್ ನೋಡಿ, ಏನು ಮಾಡಬೇಡಿ, ಇಷ್ಟೇ ಇಷ್ಟು ಒಂದೇ ಒಂದು ಚಿಕ್ಕದು ಪೇಪರ್ ತಗೊಳ್ಳಿ, ಅದರಲ್ಲಿ ಆ ಒಂದೇ ಒಂದು ನಂಬರ್ ಒನ್ ಪರ್ಪಲ್ ಅಂತ ಬರೀರಿ.
Okay sir.
ಅವ್ರ ಬೆಡ್ ಕೆಳಗಡೆ ಇಡಿ ಅಷ್ಟೇ.
Okay sir.
Two to three days
Okay sir.
soft smooth ಆಗ್ತಾಳೆ ನಿನ್ ಮಗಳು.
Okay sir. ಅವಳದೇ ಇಲ್ಲ.
ಮೂರ್ ದಿನಕ್ಕೆ ತೆಗೆದು ಬಿಡಿ, ಮತ್ತೆ ಏನಾರು ಒಂದ್ ಮೂರ್ ವಾರ ಒಂದ್ ತಿಂಗಳಾದ್ಮೇಲೆ ಅನ್ಸಿದ್ರೆ ಮತ್ತೆ ಒಂದ್ ಎರಡ್ ದಿನ ಇಡಿ.
ಹಾ, Okay sir.
ನಂಬಿಕೆ ಬಂದಿದೆ ನಾ ಕಲರ್ ಥೆರಪಿ ಕಲರ್ ನ್ಯೂಮರಾಲಜಿ ಮೇಲೆ ರಿಸಲ್ಟ್ ಬಂದ್ಮೇಲೆ.
ನಾನು actually actually it was delay. ನಂದು ಫೈಬ್ರಾಯ್ಡ್ಸ್ ಆಗಿದೆ ಆಕ್ಚುಲಿ. ಆಫ್ಟರ್ ಡೆಲಿವರಿ ಏನಾಯ್ತು, ನಂಗೆ ಆ ಸ್ಟ್ರೆಸ್ಗೆ ಇದಕ್ಕೆ ಯಾವತ್ತೂ ನಂಗೆ ಏನು ಪ್ರಾಬ್ಲಮ್ ಬಂದಿರಲಿಲ್ಲ. ಆಫ್ಟರ್ ಡೆಲಿವರಿ ನಂಗೆ ಫೈಬ್ರಾಯ್ಡ್ಸ್ ಆಗಕ್ ಶುರುವಾಗಿ ಡಾಕ್ಟರ್ ಡಿಲೇ ಆದಾಗ ಹೋಗಿ ತೋರಿಸಿದಾಗ ಹೇಳಿದ್ರು ಫೈಬ್ರಾಯ್ಡ್ಸ್ ಆಗಿದೆ ಅಂತ. ಸೊ ಅದಾದ್ಮೇಲೆ ಪೀರಿಯಡ್ಸು ಆಗ್ತಾ ಇತ್ತು, ನಾರ್ಮಲ್ ಆಗಿ ಆಗ್ತಾ ಇತ್ತು, ಬಟ್ ಫ್ಲೋ ಜಾಸ್ತಿ ಇತ್ತು. ಆಮೇಲೆ ಆಮೇಲೆ ಡಿಲೇ ಆಗ್ತಾ ಬಂತು ಒಂದೆರಡು ತಿಂಗಳು. ಈ ಸತಿ ತುಂಬಾ ಡಿಲೇ ಆಯ್ತು. ನಾನು ಆಗ್ಲೇ ನ್ಯೂಮರಾಲಜಿ ಕ್ಲಾಸಿಗೆ ಸೇರ್ಕೊಂಡು ಇದ್ದೆ, ಮತ್ತೆ ಕರೆಕ್ಟ್ ಹಾಕ್ತಾ ಇದ್ದೆ ಒಂದ್ ಸ್ವಲ್ಪ. Then ನೀವ್ ಯಾವಾಗ ಸಿಕ್ಸ್ ಅಂತ ಹೇಳಿದ್ರು, ಆ ರಾತ್ರಿ ಹಾಕ್ದೆ, ಬೆಳಗ್ಗೆ it it started actually the phenomenon started.
ಒಂದೇ ನಂಬರ್ ಒಂದೇ ಕಲರ್ ಯಾವಾಗಾದ್ರೂ ಹಾಕಿ ವರ್ಕ್ ಆಗುತ್ತೆ.
ಹಾ ಸರ್.
ಓಕೆ, ಇನ್ಮೇಲೆ ಯಾವ್ದು ಮೆನ್ಸಸ್ ಡಿಲೇ ಆಯ್ತು ಅರ್ಲಿ ಆಯ್ತು don't worry, colour numerology join ಆಗಿದ್ರಲ್ಲ ಅದನ್ನ ಟ್ರೈ ಮಾಡಿ ಆಗುತ್ತೆ.
ಹಾ ಹಾ ಸರ್, ಇದಕ್ಕೂ ಇವಾಗ ಸೇರ್ಕೊಂಡಿದ್ದೀನಿ sir, advance colour therapy.
ಸೇರ್ಕೊಳ್ಳಿ ಮಾ, ಅಡ್ವಾನ್ಸ್ ಕಲರ್ ಥೆರಪಿನ ಒಂದು ಮಾಡಿ, ಸೊ that ನಿನ್ ಮಕ್ಕಳು ಯಾರು ಮೆಡಿಸಿನ್ ನೋಡಲ್ಲ.
Okay sir.
Okay, thank you.
Okay sir, thank you very much sir.
ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ಲಿ.
Thank
ನಮ್ಮ ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ best wishes.
thank you sir. Thank you sir.
Thank you very much.
Thank thank you sir.
So ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ಬೇಕಾಗಿರೋದು ಮೆಡಿಸಿನ್ ಎಲ್ಲ, ಒಳ್ಳೆ ಆಹಾರ ಮತ್ತು ಬಿಸಿಲು.
Okay, so thank you very much.
hmm
ಮತ್ತೆ ಸಿಗೋಣಂತೆ. Wish you all the best. ತಮ್ಮೆಲ್ರಿಗೂ ಅಡ್ವಾನ್ಸ್ ಕಲರ್ ಥೆರಪಿಗೆ ಸ್ವಾಗತ. ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಫೋರ್ ಡೇಸ್ ಇರುತ್ತೆ. Don't miss it. Thank you.
Thank you. Okay.